ಹಾಯ್ ಎಲ್ರಿಗೂ, ಬನ್ನಿ ಇವತ್ತು ಅನ್ನ ಮತ್ತು ರವೆ, ಉಪ್ಪಿಟ್ಟು ರವೆ ಹಾಕಿ ಇಡ್ಲಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ 1.5 ಕಪ್ಪು ರೈಸ್ ತೊಗೊಂಡಿದ್ದೀನಿ. ಇದಕ್ಕೆ ಮೊಸರು ಮಿಕ್ಸ್ ಮಾಡಿಕೊಂಡು ನುಣ್ಣಕ್ಕೆ ರುಬ್ಕೋಬೇಕಾಗುತ್ತೆ. 1.5 ಕಪ್ ರೈಸ್ಗೆ 1 ಕಪ್ಪು ಉಪ್ಪಿಟ್ಟು ರವೆ ತೊಗೋಬೇಕಾಗುತ್ತೆ. ನೋಡಿ, ಇದನ್ನು ನುಣ್ಣಕ್ಕೆ ರುಬ್ಕೋಬೇಕು. ಸ್ವಲ್ಪ ಮೊಸರು ಸ್ವಲ್ಪ ನೀರು ಹಾಕ್ಕೊಂಡು ನೀಟಾಗಿ ನುಣ್ಣಕ್ಕೆ ರುಬ್ಕೊಳ್ಳಿ. ನೋಡಿ, ಇದು ಆಗಿದೆ. ಈಗ ಈ ಹದಕ್ಕೆ ರುಬ್ಕೋಬೇಕು, ಇಷ್ಟು ನುಣ್ಣಕ್ಕಿರಬೇಕದು. ಇದು ಬೌಲ್ಗೆ ಹಾಕ್ಕೊಳ್ಳೋಣ. ಮತ್ತು ಇನ್ನೂ ಉಳಿದಿರೋ ಅರ್ಧ ಬಟ್ಲು ರೈಸ್ ಇದೆ, ಅದನ್ನು ರುಬ್ಕೊಳ್ಳೋಣ. ನೋಡಿ, ಇನ್ನೊಂದು ಹಾಫ್ ಇದೆ, ಇದನ್ನು ರುಬ್ಕೊಂಬಿಟ್ಟು ಸ್ವಲ್ಪ ಮೊಸರು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಳ್ಳೋಣ. ಟೋಟಲಾಗಿ ಇದಕ್ಕೆ ನಾನು ಒಂದು 1/4 ಲೀಟ್ರ್ ಮೊಸರು ಯೂಸ್ ಮಾಡಿದ್ದೀನಿ. ನೋಡಿ, ಈಗ ಇದು ಆಗಿದೆ. ಇದು ಈಗ ಎಲ್ಲ ತೆಗೆದು ಇದು ಬೌಲಲ್ಲಿ ಹಾಕ್ಕೊಳ್ಳೋಣ. ಈ ಇಡ್ಲಿ ಅರ್ಧ ಗಂಟೆ ಒಳಗಡೆ ಆಗಿಬಿಡುತ್ತೆ. ದಿಢೀರಂತ ಮಾಡ್ಕೋಬೋದು ಇಡ್ಲಿನ, ಚೆನ್ನಾಗಿ ಬರುತ್ತೆ ಇಡ್ಲಿ. ನೋಡಿ, ಅದೇ ಕಪ್ಪಲ್ಲಿ ನಾನು 1 ಕಪ್ಪು ರವೆ ತೊಗೊಂಡಿದ್ದೆ, ಉಪ್ಪಿಟ್ಟು ರವೆ, ಮೀಡಿಯಮ್ ರವೆ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಉಪ್ಪು ಮತ್ತು ಸೋಡಾ, ಒಂದು ಸ್ವಲ್ಪ ಸೋಡಾ ಹಾಕ್ಕೊಳ್ಳಿ, ಇಲ್ಲಾಂದರೆ ಅದು ಉಬ್ಬೋದಿಲ್ಲ ನೀಟಾಗಿ. ಹಾಗೆ ಸ್ವಲ್ಪ ಮೊಸರು, ನನ್ನ ಅರ್ಧ ಪ್ಯಾಕೆಟಲ್ಲಿ ಕಾಲು ಭಾಗ, ಅಂದರೆ ಒಂದು ಅರ್ಧ ಪ್ಯಾಕೆಟಲ್ಲಿ 1/4 ಲೀಟ್ರ್ ಮೊಸರು ಹಾಕಿದ್ದೀನಿ. ಇದು ಸೋಡಾ ಸ್ವಲ್ಪ ಒಂದು 2-3 ಪಿಂಚಾಗೋಷ್ಟು ಸೋಡಾ ಹಾಕ್ಕೊಳ್ಳಿ. ನೋಡಿ, ನಿಮಗೆ ಎಷ್ಟು ಹದಕ್ಕೆ ಬೇಕೋ ನೋಡಿಕೊಂಡು ಇಡ್ಲಿಗೆ ಅಷ್ಟು ನೀರು ಸಾಕಾಗಲಿಲ್ಲ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ. ನೋಡಿ, ಇಲ್ಲಿ ನಾನು ಕಲಸಿಟ್ಟಿದ್ದೀನಿ. ಬನ್ನಿ ಈಗ ಇಡ್ಲಿ ಮಾಡೋಣ. ಆಲ್ರೆಡಿ ಇಡ್ಲಿ ಪಾತ್ರೆ ಇಟ್ಟಿದ್ದೀನಿ ಸ್ಟವ್ ಮೇಲೆ, ನೀರು ಹಾಕಿ ನೀರು ಕಾಯ್ತಾ ಇರಲಿ. ಈಗ ಪ್ಲೇಟ್ಗೆಲ್ಲ ತುಪ್ಪ ಸವರ್ಕೊಂಡು ಹಿಟ್ಟು ಹಾಕ್ಕೊಳ್ಳೋಣ.
ನೋಡಿ, ನಾನು ಈ ಹದಕ್ಕೆ ನಾನು ರುಬ್ಬಿಟ್ಟಿದ್ದೀನಿ. ಆ್ಯಕ್ಚುಲಿ ಸ್ವಲ್ಪ ತೆಳುವೆ ಆಯಿತು ಇದು. ನೋಡಿ, ಸ್ವಲ್ಪ ತೆಳುವಾಯಿತು, ಆದರೂ ಪರವಾಗಿಲ್ಲ. ಬಟ್ ನೀವು ಕಲಿಸ್ಕೊಳ್ಳೋಗಿಂತ ಸ್ವಲ್ಪ ಗಟ್ಟಿ ಕಲಿಸ್ಕೊಳ್ಳಿ. ಬನ್ನಿ, ಈಗ ಪ್ಲೇಟ್ಗೆ ತುಪ್ಪ ಹಾಕ್ಕೊಳ್ಳೋಣ. ತುಪ್ಪ ಸವರ್ಕೊಳ್ಳೋಣ ನೀಟಾಗಿ. ಯಾವಾಗಲಾದರೂ ಬೇಜಾರಾದಾಗ ಇಡ್ಲಿ ತಿನ್ನಬೇಕು ಅಂದಾಗ ದಿಢೀರಂತ ಇದನ್ನು ಮಾಡ್ಕೊಂಡು ತಿನ್ಬೋದು. ಬಟ್ ಇದು ಬಿಸಿ ಬಿಸಿ ತಿನ್ಲಿಕ್ಕೆ ಚೆನ್ನಾಗಿರುತ್ತೆ, ನಾರ್ಮಲ್ ಇಡ್ಲಿ ಥರ ಅಲ್ಲ ಇದು. ಹಾಗೆ ಮಾಡಿ ಹಾಗೆ ತಿನ್ನಬೇಕು. ಇಡ್ಲಿ ಚೆನ್ನಾಗಿ ಬಂದಿದೆ, ಪರ್ಫೆಕ್ಟಾಗಿ ಬಂದಿದೆ ಇಡ್ಲಿ. ನೋಡಿ, ಇದಾಗಿದೆ. ಈಗ ಹಿಟ್ಟು ಹಾಕ್ಕೊಳ್ಳೋಣ ಪ್ಲೇಟಿಗೆ. ನಾನು ನಿಮಗೆ ತೋರಿಸಿದ್ನಲ್ಲ ಬೌಲು, ಆ ಬೌಲಲ್ಲಿ ಒಂದೂವರೆ ಬೌಲು ರೈಸ್ ಹಾಕ್ಕೊಂಡು ಒಂದು ಬೌಲು ಏನು ಹೇಳ್ತಾರೆ ರವೆ ಹಾಕ್ಕೊಂಡಿದ್ದೆ. ಅಷ್ಟಕ್ಕೆ ನನಗೆ ಟೋಟಲ್ 24 ಇಡ್ಲಿ ಆಗಿ ಇನ್ನೂ ಒಂದು 2 ಇಡ್ಲಿಗಾಗೋಷ್ಟು ಮಿಕ್ಕಿತ್ತು. ನೀವು ತೊಗೊಳ್ಳೋವಾಗ ಬೌಲ್ ಒಂದು ಸ್ವಲ್ಪ ಚಿಕ್ಕದು, ನೀವು ಎಷ್ಟು ಜನ ಇದೆ ಅಂತ ನೋಡಿಕೊಂಡು ಅದ್ರ ಮೇಲೆ ನೀವು ಇದು ಮಾಡ್ಕೊಳ್ಳಿ. ನಾನು ಇದು ಮೊದಲನೇ ಸರಿಗೆ ಮಾಡ್ತಿರೋದು, ತುಂಬ ಚೆನ್ನಾಗಿ ಬಂದಿದೆ ಇಡ್ಲಿ. ನಾನು ನೈಟು ಉಳಿದಿರೋ ರೈಸಲ್ಲಿ ಮಾಡ್ತಾಯಿದ್ದೀನಿ. ನೀವು ಬೇಕಂದರೆ ಬೆಳಗ್ಗೆ ಮಾಡಿರೋ ರೈಸ್ ಉಳಿದಿದ್ದ ನೈಟ್ ಮಾಡ್ಕೋಬೋದು, ಇಲ್ಲ ಮಧ್ಯಾಹ್ನ ಮಾಡಿದ್ರಲ್ಲೂ ಮಾಡ್ಕೋಬೋದು. ನಾವು ನೈಟ್ ರೈಸ್ ತಿನ್ನಲ್ಲ ಅನ್ನೋರು ಆವಾಗ ಮಾಡಿ ಆವಾಗ ಬೇಕಾದ್ರೂ ಯೂಸ್ ಮಾಡ್ಕೋಬೋದು, ಅನ್ನೆಲ್ಲ ಹಾರ ಆದಮೇಲೆ. ಓಕೆ, ಇದು ಮುಗ್ದಿದೆ ಈಗ.
ಬನ್ನಿ, ಮುಚ್ಚಳ ಮುಚ್ಚಿಬಿಟ್ಟು ಒಂದು 10 ನಿಮಿಷ ಬೇಯಿಸ್ಕೊಳ್ಳೋಣ ಇದನ್ನು. ಕಮ್ಮಿ ಅಂದರೆ 10ರಿಂದ 15 ನಿಮಿಷ ನೀಟಾಗಿ ಒಂದು ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೋಬೇಕು. ನೋಡಿ, ಇಡ್ಲಿ ಹಿಟ್ಟಿನ ಇಷ್ಟೇ ಉಳಿದಿರೋದು. ಇದು ಬೇಯಲಿ. ಈಗ ಚಟ್ನಿಗೆ ಒಂದೊಂದೇ ಹುರ್ಕೊಳ್ಳೋಣ. ನೋಡಿ, ನಾನು ಬೇಡಿಗೆ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ, ಕಡಲೆ ಬೀಜ ತೊಗೊಂಡಿದ್ದೀನಿ. ಈಗ ಒಂದು ಬಾಣಲಿ ಇಟ್ಕೊಂಡು ಕಡಲೆ ಬೀಜನ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಲೋ ಫ್ಲೇಮಲ್ಲೇ ಡ್ರೈ ರೋಸ್ಟ್ ಮಾಡ್ಕೋಬೇಕು. ನಿಧಾನವಾಗಿ ಹೊಟ್ಟು ತಾನಾಗೆ ಬಿಡೋ ಥರ ನೀಟಾಗಿ ಹುರ್ಕೋಬೇಕು. ನಾವು ಎಷ್ಟು ಚೆನ್ನಾಗಿ ಕಡಲೆ ಬೀಜ ಹುರ್ಕೋತೀವೋ ಟೇಸ್ಟ್ ಅಷ್ಟು ಚೆನ್ನಾಗಿ ಬರುತ್ತೆ ಈ ಚಟ್ನಿ. ನೋಡಿ, ಸಾಸಿವೆ ಜೀರಿಗೆ ಕಾಲು ಕಾಲು ಸ್ಪೂನ್ ತೊಗೊಂಡಿದ್ದೀನಿ. ಹಾಗೆ ಒಂದು 4 ಎಸಳು ಕರಿಬೇವು, 1-2 ಸ್ಪೂನು ಉದ್ದಿನಬೇಳೆ, ಬೆಳ್ಳುಳ್ಳಿ ಒಂದು 10 ಪಾಯಿ. ಈಗ ಬಾಣಲಿ ಕಾದಿದೆ, ಕಡಲೆ ಬೀಜ ಹಾಕ್ಕೊಳ್ಳೋಣ. ನೀಟಾಗಿ ಲೋ ಫ್ಲೇಮಲ್ಲಿ ನಿಧಾನವಾಗಿ ಹುರ್ಕೊಳ್ಳೋಣ. ಆಗಿದೆ ಈಗ ನೋಡಿ, ಹೀಗಾಗಬೇಕು. ಈ ಥರ ಒಟ್ಟು ಬರಬೇಕು ಮೇಲೆ ಕೈಯಲ್ಲಿ ಹಿಂಗೆ ಅಂದ ತಕ್ಷಣ. ಈಗ ಆಗಿದೆ, ಇದನ್ನು ಸೈಡ್ಗೆ ಇಟ್ಬಿಡುವ. ಈಗ ಸಣ್ಣದೊಂದು ಪ್ಯಾನ್ ಇಟ್ಕೊಂಡು ಸ್ವಲ್ಪ ಆಯಿಲ್ ಹಾಕ್ಕೊಳ್ಳೋಣ. ಬನ್ನಿ, ಈಗ ಸ್ವಲ್ಪ ಬೆಳ್ಳುಳ್ಳಿ ಹುರ್ಕೊಳ್ಳೋಣ. ಬೆಳ್ಳುಳ್ಳಿನ ನೀಟಾಗಿ ಏನು ಹೇಳ್ತಾರೆ, ಚೆನ್ನಾಗಿ ರೋಸ್ಟಾಗಿ ಹುರ್ಕೋಬೇಕು. ಸ್ವಲ್ಪ ಕೆಂಪಗಾಗಬೇಕು ಬೆಳ್ಳುಳ್ಳಿ, ಆ ಲೆವೆಲ್ಗೆ ಹುರ್ಕೋಬೇಕು. ಇದಾಗಿದೆ ನೋಡಿ, ಇಷ್ಟಾದರೆ ಸಾಕು. ಈಗ ನಾವು ಕಡಲೆ ಬೀಜ ಹುರಿದಿಟ್ಟಿದ್ವಲ್ಲ, ಅದೇ ಪ್ಲೇಟಿಗೆ ಹಾಕ್ಕೊಳ್ಳೋಣ. ಈಗ ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ಳೋಣ. ನಾನು ಮೆಣಸಿನ್ಕಾಯಲ್ಲಿ ಮುರಿದು ಹಾಕ್ಕೊಳ್ತಾಯಿದ್ದೀನಿ. ಆಗ ಬೀಜ ಎಲ್ಲ ಚೆನ್ನಾಗಿ ರೋಸ್ಟ್ ಆಗುತ್ತೆ, ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ. ಮೆಣಸಿನ್ಕಾಯಿನ ಯಾವುದೇ ಕಾರಣಕ್ಕೂ ಹೈ ಫ್ಲೇಮ್ ಇಟ್ಕೊಂಡು ಹುರಿಬೇಡಿ, ಟೇಸ್ಟ್ ಹೋಗುತ್ತೆ. ನಿಧಾನವಾಗಿ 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 ಹುರಿಬೇಕು. ಹಾಗೆ ಕ್ರಿಸ್ಪಿಯಾಗಿರಬೇಕು ಅದು, ಆ ಸೌಂಡ್ ಬರಬೇಕು ಹುರಿಯುವಾಗ.
ಸ್ವಲ್ಪ ನಿಧಾನವಾಗಿ ಹುರ್ಕೊಳ್ಳಿ ತಾಳ್ಮೆಯಿಂದ. ನೋಡಿ ಎಷ್ಟು ಚೆನ್ನಾಗಾಗಿದೆ. ಈಗ ಆಗಿದೆ ಇದು. ಇದು ಹಾಕ್ಕೊಳ್ಳೋಣ. ಈಗ ಹುಣಸೆಹಣ್ಣು ಸ್ವಲ್ಪ ಲೈಟಾಗಿ ಬಿಸಿ ಮಾಡ್ಕೊಳ್ಳೋಣ ಹುಣಸೆಹಣ್ಣನ್ನು. ನೋಡಿ, ತೊಳೆದು ನೀಟಾಗಿ ಇಟ್ಟಿದ್ದೀನಿ. ಸ್ವಲ್ಪ ಸಾಕು. ಸುಮ್ಮನೆ ಹಾಗೆ ಬಿಸಿ ಮಾಡಿದ್ರೆ ನೀಟಾಗಿ ಮೆಲ್ಟ್ ಆಗುತ್ತೆ. ಸೊ ಏನು ಹೇಳ್ತಾರೆ, ನೀಟಾಗಿ ಪೌಡ್ರ್ ಆಗುತ್ತೆ ಅದ್ರ ಜೊತೆಗೆ, ಚಟ್ನಿ ಜೊತೆಗೆ. ಬಾಯಿಗೆ ಅಲ್ಲಲ್ಲಿ ಸಿಗಲ್ಲ ಹಾಗೆ ಹಾಕಿದ್ರೆ. ಈಗ ಆಗಿದೆ ಇದು. ಸ್ಟವ್ ಆಫ್ ಮಾಡಿಕೊಂಡು ಇದನ್ನ ತೆಗೆದುಬಿಡೋಣ. ಬನ್ನಿ, ಈಗ ಇನ್ನೊಂದು ಸ್ವಲ್ಪ ಆಯಿಲ್ ಹಾಕ್ಕೊಂಡು ಈಗ ಸಾಸಿವೆ, ಜೀರಿಗೆ ಅದೆಲ್ಲ ಹುರ್ಕೊಳ್ಳೋಣ. ಸ್ವಲ್ಪ ಸಾಕು. ನೋಡಿ, ಕಾಲು ಸ್ಪೂನು ಸಾಸಿವೆ, ಕಾಲು ಸ್ಪೂನ್ ಜೀರಿಗೆ ತೊಗೊಂಡಿದ್ದೀನಿ. ಇವೆರಡು ಚೆನ್ನಾಗಿ ರೋಸ್ಟ್ ಆದಮೇಲೆ ಉದ್ದಿನಬೇಳೆ ಹಾಕ್ಕೊಳ್ಳೋಣ. ಎಲ್ಲವೂ ಲೋ ಫ್ಲೇಮಲ್ಲೇ ಹುರಿಬೇಕು. ಈಗ ಉದ್ದಿನಬೇಳೆ ಹಾಕ್ತಿದೆ, ಆಲ್ಮೋಸ್ಟ್ ಆಗಿದೆ ನೋಡಿ. ಈ ಕಲರ್ ಬರಬೇಕು, ಅದು ಗೋಲ್ಡನ್ ಕಲರ್ ಬಂದಮೇಲೆ ಈಗ ಕರಿಬೇವು ಹಾಕ್ಕೊಳ್ಳೋಣ. ನಾನಿಲ್ಲಿ ಒಂದು 4 ಎಸಳು ಕರಿಬೇವು ತೊಗೊಂಡಿದ್ದೀನಿ. ತುಂಬ ಹಾಕೋರು ಚೆನ್ನಾಗಿರಲ್ಲ, ಇಷ್ಟೇ ಸಾಕಾಗುತ್ತೆ ಕರಿಬೇವು. ಈಗ ಇದು ಆಗಿದೆ. ಇಲ್ಲಿ ಸ್ವಲ್ಪ ಇದು ಹಾಕ್ಕೋಬೇಕು, ಏನೋ ಹಿಂಗು ಹಾಕಬೇಕಿತ್ತು, ನಾನು ಮರ್ತುಬಿಟ್ಟು ಹಿಂಗು ಹಾಕೋದು. ನೀವು ಮರೀದೆ ಹಾಕ್ಕೊಳ್ಳಿ, ಕಂಪಲ್ಸರಿ ಹಿಂಗು ಹಾಕ್ಕೋಬೇಕು. ಈಗ ಇದಾಗಿದೆ, ಸ್ಟವ್ ಆಫ್ ಮಾಡೋಣ. ಬನ್ನಿ, ಇದು ಸ್ವಲ್ಪ ಹಾರಕ್ಕಿಟ್ಟು ಚಟ್ನಿ ರುಬ್ಕೊಳ್ಳೋಣ ನಾವೀಗ. ಇದು ಹಾರಲಿ. ನೋಡಿ, ಈಗ ಚಟ್ನಿ ರುಬ್ಕೊಂಬರೋಣ. ಬೆಳ್ಳುಳ್ಳಿ, ಕಡಲೆಬೀಜ, ಒಣಮೆಣ್ಸಿನ್ಕಾಯಿ, ಹುಣಸೆಹಣ್ಣು, ಇದ್ರ ಜೊತೆ ಸ್ವಲ್ಪ ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ಳೋಣ. ನೋಡಿ, ಉಪ್ಪು ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ಫಸ್ಟು ಪೌಡ್ರ್ ಮಾಡ್ಕೊಳ್ಳೋಣ, ನೀಟಾಗಿ ಪೌಡ್ರ್ ಮಾಡಿಕೊಂಡು ಆಮೇಲೆ ನಾವು ನೀರು ಹಾಕ್ಕೊಂಡು ರುಬ್ಕೊಳ್ಳೋಣ. ಇಲ್ಲ ಅಂದರೆ ಒಣಮೆಣ್ಸಿನ್ಕಾಯಿ ಬೀಜ ಅದೆಲ್ಲ ನೀಟಾಗಿ ನುಣ್ಣಕ್ಕಾಗಲ್ಲ ಮೊದಲೇ ನೀರು ಹಾಕಿದ್ರೆ. ನೋಡಿ, ಈಗ ಆಗಬೇಕು. ಈಗ ಇದು ಪೌಡ್ರಾಗಿದೆ. ಇದಕ್ಕೆ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ಳೋಣ.
ನಿಮಗೆ ನೀರು ನೋಡಿ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಇದಕ್ಕೆ ನೀರು, ಚಟ್ನಿ ಇದು ಸ್ವಲ್ಪ ನೀರಾಗೇ ಇರಬೇಕು, ಮಂದ ಇರಬಾರ್ದು, ನೀರು ನೀರಾಗೇ ಇರಬೇಕು ಚಟ್ನಿ ಇದು. ಹಾಗಾಗಿ ಸ್ವಲ್ಪ ನೀರು ಹೆಚ್ಚಿಗಿದ್ರೂ ತೊಂದರೆ ಇಲ್ಲ. ನೋಡಿ ಹೀಗಾಗಿದೆ ಇದು. ಬೌಲ್ಗೆ ಹಾಕ್ಕೊಳ್ಳೋಣ ಇದನ್ನು. ಇನ್ನೊಂದು ಸಲ ಮಿಕ್ಸಿಗೆ ಹಾಕ್ಕೊಳ್ಳೋಣ. ನೀರು ನೀಟಾಗಿ ಚಟ್ನಿ ಇದೆಲ್ಲ ಅದಾಗುತ್ತೆ, ಮಿಕ್ಸ್ ಆಗುತ್ತೆ ಅಂತ. ಇನ್ನೂ ಸ್ವಲ್ಪ ನೀರು ಬೇಕಾಗುತ್ತೆ ಇದಕ್ಕೆ. ನೋಡಿ, ತುಂಬ ತೆಳುವಾಗಿರಬೇಕು ಚಟ್ನಿ ಇದು. ಇನ್ನೂ ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ಹೀಗಾಗಿದೆ ಇದು. ಇನ್ನೂ ಸ್ವಲ್ಪ ನೀರು ಹಾಕ್ಕೊಂಡ್ರೂ ನಡೆಯುತ್ತೆ ಇದಕ್ಕೆ. ಓಕೆ, ಈಗ ಇದನ್ನು ಪೌಡ್ರ್ ಮಾಡ್ಕೊಳ್ಳೋಣ. ಯಾವುದೇ ಕಾರಣಕ್ಕೂ ಕಡಲೆಬೀಜ ಜೊತೆ ಇದನ್ನು ಹಾಕಿ ರುಬ್ಬಕ್ಕೆ ಹೋಗಬೇಡಿ, ಚೆನ್ನಾಗಿರಲ್ಲ. ಇದು ಸಪ್ರೇಟ್ ಪೌಡ್ರ್ ಮಾಡಿಕೊಂಡು ಆಮೇಲೆ ಚಟ್ನಿಗೆ ಮಿಕ್ಸ್ ಮಾಡಿಕೊಂಡ್ರೇ ಅದು ಟೇಸ್ಟು. ಎರಡೂ ಒಂದೇ ಅಲ್ವಾ ಅಂತ ಎರಡೂ ಒಟ್ಟಿಗೆ ಮಿಕ್ಸ್ ಮಾಡಲೇಬೇಡಿ, ಅದೇ ಡಿಫ್ರೆಂಟ್ ಟೇಸ್ಟ್ ಬರುತ್ತೆ. ನೋಡಿ, ಇದಕ್ಕೆ ಲೈಟಾಗಿ ಒಂದು ಚೂರೇ ಚೂರು ಉಪ್ಪು, ತುಂಬ ಅಂದರೆ ತುಂಬ ಕಮ್ಮಿ ಉಪ್ಪು. ಆಲ್ರೆಡಿ ನಾವು ಚಟ್ನಿಗೆ ಹಾಕಿರ್ತೀವಲ್ಲ, ಹಾಗಾಗಿ ಸುಮ್ಮನೆ ಅದು ಹೊಂದ್ಕೊಂಡ್ಲಿ ಅಂತ ಒಂದು 2-3 ಪಿಂಚ್ ಆಗೋಷ್ಟು ಉಪ್ಪು ಹಾಕಿದ್ದೀನಿ. ಈಗ ಆಗಿದೆ ಇದು. ತುಂಬ ನುಣ್ಣಕ್ಕಲ್ಲ, ತುಂಬ ಉದುರೋದು ಅಲ್ಲ, ಪುಡಿ ಪುಡಿ ಆಗೋಲ್ಲ. ಆ ಚಟ್ನಿ ಜೊತೆ ಹೊಂದ್ಕೊಳ್ಳೋ ಹಾಗೆ ನಾವು ಇದನ್ನು ಪೌಡ್ರ್ ಮಾಡ್ಕೋಬೇಕು. ತಿನ್ನುವಾಗ ನಮಗೆ ಬಾಯಿಗೆ ತಾಕಬಾರ್ದು ಅದು, ಆ ಥರ. ನೋಡಿ, ಈ ಲೆವೆಲ್ಗೆ ನೀಟಾಗಿ ಪೌಡ್ರೆಲ್ಲ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ನಿಜ ಇದು ತುಂಬ ಚೆನ್ನಾಗಿರುತ್ತೆ ಚಟ್ನಿ, ಡಿಫ್ರೆಂಟ್ ಟೇಸ್ಟಾಗಿರುತ್ತೆ. ಬಿಸಿ ಬಿಸಿ ಇಡ್ಲಿಗೆ, ಈ ಇಡ್ಲಿಗೆ ಅಂತಲ್ಲ, ಯಾವುದೇ ಇಡ್ಲಿಗಾಗಲಿ, ನಾವು ನಾರ್ಮಲಾಗಿ ಮನೇಲಿ ಮಾಡ್ತೀವಲ್ಲ ಆ ಇಡ್ಲಿಗೂ ಇನ್ನೂ ಚೆನ್ನಾಗಿರುತ್ತೆ, ಇದಕ್ಕಿಂತಲೂ ಚೆನ್ನಾಗಿರುತ್ತೆ. ನೋಡಿ, ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಉದ್ದಿನಬೇಳೆ ನಾವು ಗಮ್ಮಂತ ಹುರಿದಿರ್ತೀವಲ್ಲ, ಕರಿಬೇವು, ಉದ್ದಿನಬೇಳೆ, ಜೀರಿಗೆ, ಸಾಸಿವೆ, ಆ ಫ್ಲೇವರೇ ಬೇರೆ. ನಾವು ಕಡಲೆ ಬೀಜ ಜೊತೆ ರುಬ್ಬಿಟ್ರೆ ಅದು ಅಷ್ಟು ಚೆನ್ನಾಗಿ ಗೊತ್ತಾಗಲ್ಲ ಟೇಸ್ಟು. ನೋಡಿ, ಈಗ ನಾನು ಸ್ವಲ್ಪ ನೀರು ಹಾಕ್ಕೊಳ್ತೀನಿ, ಮಂದನೇ ಇದೆ. ಇದು ತೆಳುವಾಗಿದ್ರೇ ಚಟ್ನಿ ಟೇಸ್ಟಾಗಿರುತ್ತೆ. ಇದಕ್ಕೇನು ಬೇರೆ ಒಗ್ಗರಣೆ ಏನು ಕೊಡೋ ಅವಶ್ಯಕತೆ ಇರಲ್ಲ. ಆಲ್ರೆಡಿ ನಾವು ಎಲ್ಲವೂ ಅದಕ್ಕೆ ಹಾಕಿರ್ತೀವಲ್ಲ, ಸಾಸಿವೆ, ಜೀರಿಗೆ, ಕರಿಬೇವು ಎಲ್ಲ, ಹಾಗಾಗಿ ಒಗ್ಗರಣೆ ಬೇಕಾಗಲ್ಲ. ನೋಡ್ಲಿಕ್ಕೆ ಸಿಂಪಲಾಗಿದ್ದು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ಚಟ್ನಿನ. ಬನ್ನಿ ಈಗ ಇಡ್ಲಿ ಆಗಿದೆ ಅಂತ ನೋಡೋಣ. ಆಯಿತು, 10 ನಿಮಿಷ ಮೇಲೇ ಆಯಿತು. ಇಡ್ಲಿ ಹಾಗೆ ಬೆಂದಿರುತ್ತೆ. ಈಗ ತೆಗಿಯೋಣ. ಸ್ಟವ್ ಆಫ್ ಮಾಡ್ಕೊಳ್ಳೋಣ ಈಗ. ಇಡ್ಲಿ ಚೆನ್ನಾಗಿ ಬಂದಿದೆ, ಸೇಮ್ ನಾರ್ಮಲ್ ಇಡ್ಲಿ ಹಾಗೆ ಕಾಣ್ತಾ ಇದೆ. ನೋಡಿ, ನೈಟ್ ಉಳಿದಿರೋ ಅನ್ನದ ಜೊತೆ ನಾನು ಮಾಡಿದ್ದು ಇಡ್ಲಿ ಇದು. ಬೇಗ ಆಗುತ್ತೆ, ಅರ್ಧ ಗಂಟೆಯಲ್ಲೇ ನಿಮಗೆ ಇಡ್ಲಿ ಆಗೋಗುತ್ತೆ ಇದು. ಇದನ್ನು ಕಲಸಿ ಇಡಬೇಕು, ನೆನೆಸ್ಬೇಕು ಅದೆಲ್ಲ ಏನಿಲ್ಲ. ನೀವು ಅದೆಲ್ಲ ಕಲಸ್ಬಿಟ್ಟು ಚಟ್ನಿ ಮಾಡ್ಕೊಳ್ಳೋಷ್ಟ್ರೊಳಗಡೆ ಇಡ್ಲಿ ರೆಡಿ. ನೋಡಿ, ಬಿಸಿ ಬಿಸಿ ಇದೆ, ಸ್ವಲ್ಪ ಹಾರಲಿ. ನೋಡಿ, ಈಗ ಇದು ಹಾರಿದೆ, ಲೈಟಾಗಿ ತೆಗಿತಾ ಇದ್ದೀನಿ. ಇಡ್ಲಿ ಅಂಟ್ಕೊಳ್ದೆ ನೀಟಾಗಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ ಇಡ್ಲಿ. ನೋಡಿ ಎಷ್ಟು ನೀಟಾಗಿ ಬಂದಿದೆ, ಸ್ವಲ್ಪನೂ ಅಂಟ್ಕೋತಾ ಇಲ್ಲ. ಯಾವಾಗಲಾದರೂ ಮನೇಲಿ ಅನ್ನ ಉಳ್ದಾಗ ಈ ಥರ ಮಾಡ್ಕೋಬೋದು ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಸಾಫ್ಟಾಗಿದೆ, ನೀಟಾಗಿದೆ. ನೋಡಲಿಕ್ಕೆ ಡಿಫ್ರೆನ್ಸ್ ಏನು ಗೊತ್ತಾಗಲ್ಲ, ತಿನ್ನೋವಾಗ ಮಾತ್ರ ನಮಗೆ ಟೇಸ್ಟಲ್ಲಿ ಗೊತ್ತಾಗ್ಬಿಡುತ್ತೆ ಡಿಫ್ರೆನ್ಸು. ನೋಡೋವಾಗ ಮಾತ್ರ ಇದು ರವೆಯಿಂದ ಅನ್ನದಿಂದ ಮಾಡಿರೋದು ಅಂತ ಗೊತ್ತಾಗೋದಿಲ್ಲ. ಮೇಲೆ ಚಟ್ನಿ ಹಾಕ್ಕೊಂಡು ನಿಮಗೆ ಬೇಕಾದ್ರೆ ಸಾಂಬಾರು ಮಾಡ್ಕೊಳ್ಳಿ. ನಾನು ಈ ಚಟ್ನಿ ನಿಮ್ಗೆ ತೋರಿಸೋಣ ಈ ಟೇಸ್ಟ್ ಒಂದು ಸಲ ಅಂತ ಈ ಚಟ್ನಿ ಮಾಡಿದೆ ಇವತ್ತು. ಸಾಂಬಾರು ಜೊತೆಯೂ ತಿನ್ಬೋದು ನೀವು. ಇಡ್ಲಿ ಮಾತ್ರ ತುಂಬ ಚೆನ್ನಾಗಿ ಬಂದಿದೆ, ಚಟ್ನಿನೂ ಚೆನ್ನಾಗಿದೆ. ಮರೀದೆ ಒಂದ್ಸಲ ಟ್ರೈ ಮಾಡಿ, ಹೇಗಿದೆ ಅಂತ ಕಮೆಂಟ್ ಮಾಡಿ.